ವಿಜ್ಞಾನ ದಿನಕ್ಕೆ ಸಂಬಂಧಿಸಿದ ಹಾಗೆ ವಿಜ್ಞಾನದ ಮಹತ್ವವನ್ನ ಸಾರುವಂತಹ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಮಕ್ಕಳು ನಿಮ್ಮ ಮುಂದೆ ನೀಡುತ್ತಿದ್ದಾರೆ. ಈಗ ಮೊದಲಿಗೆ ವಿಜ್ಞಾನದ ನೋಡಿ, ಗಳಲ್ಲಿ ನಾವು ಮಕ್ಕಳಿಗೆ ನೀಡಬಹುದಾದ ಬೆಲೆ ಬಾಳುವ ಉಡುಗೊರೆ ಎಂದ್ರೆ ಅದು ಶುದ್ಧವಾದ ಗಾಳಿ ಮತ್ತು ನೀರು, ಪರಿಸರ. ಒಂದು ನೃತ್ಯದ ಮೂಲಕ ನಮ್ಮ ಮಕ್ಕಳು ಈ ಬೆಲೆ ಬಾಳುವ ಉಡುಗೊರೆಗಳನ್ನು ನಮಗೆ ನೀಡಿ ಎಂದು ಕೇಳಲು ಬರುತ್ತಿದ್ದಾರೆ. ಆರು ಮತ್ತು ಏಳನೇ ತರಗತಿಯ ಮಕ್ಕಳು. ನೃತ್ಯ ನಾವು ಮಕ್ಕಳು ಮುಂದಿನ ಪ್ರಜೆಗಳು.
ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು. ನಿರ್ಮಲ ಗಾಳಿ, ನೀರು, ಬೆಳಕು ಇಷ್ಟಾದರೂ ನಮಗುಳಿಸಿ. ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು ಇಷ್ಟಾದರೂ ನಮಗುಳಿಸಿ. ಇಷ್ಟಾದರೂ ನಮಗುಳಿಸಿ. ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನೇಕೆ ಹಾಕುವಿರಿ? ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನೇಕೆ ಹಾಕುವಿರಿ? ಕೆರೆಯ ನೀರಿಗೆ, ಹರಿಯುವ ನದಿಗೆ, ಕೆರೆಯ ನೀರಿಗೆ, ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ಕೆರೆಯ ನೀರಿಗೆ, ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ, ನಮಗೊಂದಿಷ್ಟು ಉಳಿಸಿ.
ಬುದ್ಧಿ ಹೇಳುವ ದೊಡ್ಡವರೇ ನೀವು ನಮ್ಮನ್ನೇಕೆ ಕೊಲ್ಲುವಿರಿ? ಬುದ್ಧಿ ಹೇಳುವ ದೊಡ್ಡವರೇ ನೀವು ನಮ್ಮನ್ನೇಕೆ ಕೊಲ್ಲುವಿರಿ? ಬೆಳೆಯಬೇಡವೇ ನಿಮ್ಮ ಮಕ್ಕಳು, ನಲಿಯಬೇಡವೇ ನಿಮ್ಮ ಮಕ್ಕಳು, ಶುದ್ಧ ವಾತಾವರಣದಲ್ಲಿ, ಶುದ್ಧ ವಾತಾವರಣದಲ್ಲಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ಬೇರೆಯವ್ರು ಮಾತಾಡಬಾರ್ದು, ಮಕ್ಳು ಎಕ್ಸ್ಪ್ಲೈನ್ ಮಾಡೋ ಮಾತಾಡ್ಬಾರ್ದು.
ಎಲ್ಲರೂ ಕೊಟ್ರಾ? ಇನ್ನು ಹಿಡಿಬೇಕು. ಸರಿ, ಮಾಡಿ. ಮುಂದೆ ಬನ್ನಿ ಹಂಗೆ. ಮೋಹನ್ ಸರ್, ಬನ್ನಿ ಮುಂದೆ.
ಆ ಲೈಟ್ ಆನ್ ಹಾಕಿರೋದು.
ಸ್ವಿಚ್ ಆಫ್ ಮಾಡಿ ಮೇಡಮ್ ಲೈಟ್. ಬನ್ನಿ ಹಾಗೆ ಮುಂದೆ.
ತಪ್ಪು ಬೇಡ, ಸುಮ್ಮನೆ ರೋಡು.
ಓಕೆ.
ನನ್ನ ಹೆಸರು ಸಿದ್ದೇಶ್. ನಾನು ಓದುತ್ತಿರುವ ತರಗತಿ ಮೂರನೇ ತರಗತಿ. ನಾನು ಓದುತ್ತಿರುವ ಶಾಲೆ ಹೆಸರು ಜಿ ಎಸ್ ವಿ ಎಸ್ ಉಪ್ಪಾರಕೊಪ್ಪಲು. ನಾನು ಏರ್ ಪೊಲ್ಯೂಷನ್ ಅಂತ ಹೇಳುತ್ತಿದ್ದೇನೆ. ವಾಯು ಮಾಲಿನ್ಯ. ವಾಯು ಮಾಲಿನ್ಯ ಎಂದರೆ ಗಾಳಿ ಕಲುಷಿತಗೊಳ್ಳಲು ಕಾರಣಗಳೆಂದರೆ ವಾಯು ಮಾಲಿನ್ಯ. ವಾಯು ಮಾಲಿನ್ಯ ವಾಯು ಮಾಲಿನ್ಯವು ಪರಿಸರ ಮಾಲಿನ್ಯದ ವಿಧಗಳಲ್ಲಿ ಒಂದು. ವಾಯು ಮಾಲಿನ್ಯ ಎಂದರೆ ಗಾಳಿ ಕಲುಷಿತಗೊಳ್ಳಲು ಕಾರಣಗಳೆಂದರೆ ವಾಹನಗಳು ಬಿಡುವ ಹೊಗೆ, ಕಾರ್ಖಾನೆಗಳು ಬಿಡುವ ಹೊಗೆ, ಇಟ್ಸ್ ಗಾಳಿ ಹೆಚ್ಚು ಮಲಿನಗೊಂಡರೆ ನಮಗೆ ಉಸಿರಾಡಲು ಶುದ್ಧ ಗಾಳಿ ಸಿಗುವುದಿಲ್ಲ. ಇದಕ್ಕೆ ಪರಿಹಾರವೆಂದರೆ ನಾವೆಲ್ಲರೂ ಎಲೆಕ್ಟ್ರಾನಿಕ್ ವಾಹನಗಳನ್ನು ಬಳಸುವುದು ಹಾಗೂ ಹೆಚ್ಚು ಹೆಚ್ಚು ಮರ ಗಿಡಗಳನ್ನು ಬಳಸುವುದು. ನಾವೆಲ್ಲರೂ ಸೇರಿ ವಾಯು ಮಾಲಿನ್ಯವನ್ನು ತಡೆಯೋಣ. Thank you.
Rajat, I am studying third standard. My school name is G S V S Uppara Koppal. ನಾನು ಹೇಳ್ತಿರೋದು ಹಗಲು ಮತ್ತು ರಾತ್ರಿ. ಹಗಲು ಮತ್ತು ರಾತ್ರಿ ಭೂಮಿಯ ತನ್ನ ಸುತ್ತ ತಿರುಗುವುದರಿಂದ ಹಗಲು ಮತ್ತು ರಾತ್ರಿ ಉಂಟಾಗುತ್ತದೆ. ಭೂಮಿಯು ಪ್ರತಿ ಇಪ್ಪತ್ನಾಲ್ಕು ಗಂಟೆಗಳಿಗೊಮ್ಮೆ ತಿರುಗುತ್ತದೆ. ತಿರುಗುವಾಗ ತಿರುಗುವಾಗ ಅದರ ವಿವಿಧ ಭಾಗಗಳು ಸೂರ್ಯನ ಹತ್ತಿರ ಬರು ಬರುತ್ತವೆ. ಆಗ ಅಲ್ಲಿ ಹಗಲು ಎಂದರೆ ಬೆಳಕು ಇರುತ್ತದೆ.
ನೀನೇನು ಮಾಡ್ಬೇಡ ನೀನು ವೇಸ್ಟ್.
ಏ ಲೂಸು. ಏ ಮನೆ ಮನೆಗೆ ಸೇರ್ಬಾ.
ಅಂತ ಹೋಗು.
ಹೋಗ್ಲೇಬೇಕು.
ಓಕೆ.
ನನ್ನ ಹೆಸರು ಸಿದ್ದೇಶ್. ನಾನು ಓದುತ್ತಿರುವ ತರಗತಿ ಮೂರನೇ ತರಗತಿ.
ಹ್ಮ್
ನಾನು ಓದುತ್ತಿರುವ ಶಾಲೆ ಹೆಸರು ಜಿ ಎಸ್ ಪಿ ಎಸ್ ಉಪ್ಪಾರಕೊಪ್ಪಲು. ನಾನು ಏರ್ ಪೊಲ್ಯೂಷನ್ ಅಂತ ಹೇಳುತ್ತಿದ್ದೇನೆ.
ಹ್ಮ್
ವಾಯು ಮಾಲಿನ್ಯ. ವಾಯು ಮಾಲಿನ್ಯ ಎಂದರೆ ಗಾಳಿ ಕಲುಷಿತಗೊಳ್ಳಲು ಕಾರಣಗಳೆಂದರೆ ವಾಯು ಮಾಲಿನ್ಯ. ವಾಯು ಮಾಲಿನ್ಯ ವಾಯು ಮಾಲಿನ್ಯವು ಪರಿಸರ ಮಾಲಿನ್ಯದ ವಿಧಗಳಲ್ಲಿ ಒಂದು. ವಾಯು ಮಾಲಿನ್ಯ ಎಂದರೆ ಗಾಳಿ ಕಲುಷಿತಗೊಳ್ಳಲು ಕಾರಣಗಳೆಂದರೆ ವಾಹನಗಳು ಬಿಡುವ ಹೊಗೆ, ಕಾರ್ಖಾನೆಗಳು ಬಿಡುವ ಹೊಗೆ. ಇಟ್ಸ್ ಗಾಳಿ ಹೆಚ್ಚು ಮಲಿನಗೊಂಡರೆ ನಮಗೆ ಉಸಿರಾಡಲು ಶುದ್ಧ ಗಾಳಿ ಸಿಗುವುದಿಲ್ಲ. ಇದಕ್ಕೆ ಪರಿಹಾರವೆಂದರೆ ನಾವೆಲ್ಲರೂ ಎಲೆಕ್ಟ್ರಾನಿಕ್ ವಾಹನಗಳನ್ನು ಬಳಸುವುದು ಹಾಗೂ ಹೆಚ್ಚು ಹೆಚ್ಚು ಮರ ಗಿಡಗಳನ್ನು ಬಳಸುವುದು. ನಾವೆಲ್ಲರೂ ಸೇರಿ ವಾಯು ಮಾಲಿನ್ಯವನ್ನು ತಡೆಯೋಣ. Thank you.
ಎಲ್ಲ ನೀನೇ ನೋಡ, ನೀನ್ ಹೇಳಿದ ಎಷ್ಟು ಸಣ್ಣ ಹುಡುಗ ಕರೆಕ್ಟ್ ಬಂದಿದ್ದೀವಿ. ಎಲ್ಲಿ ಸರ್ ಬನ್ನಿ ನೋಡಿ, ಅಧ್ಯಯನ ಮಾಡಿ ನೀವೇ ಹೇಳ್ಬೇಕು ಈಗ ಹೆಂಗಿದೆ ಇದೆ ಅಂತ ನೀವು ಕೇಳಿ. ಆ ಫ್ಲಾಶ್ಗಳು ಬೀಳ್ತಾರೆ ಅದೊಂದು. ಬನ್ನಿ ಮೇಡಮ್ ಮುಂದಕ್ಕೆ, ಈ ಕಡೆ ಬನ್ನಿ ನೀವೇ.
Hello everyone, my name is Vandana. I am studying third standard at G H P S Upparakoppalo. Let's see about season today. There are four seasons in winter, spring, summer and winter. Let's see season in detail. Summer, summer is the hottest season.
Like to have watermelon, ice cream, et Cetera. Spring. In spring season, fresh flower will bloom. Plant will be beautiful, colorful in spring season. Rainy season is called when we wear raincoat and use umbrella. Umbrella. In the season, winter. Winter is the coldest season. We wear, we wear jacket, socks and gloves. Thank you.
ಏನಾದರೂ ಮಾಡಿ ನೀನಾಗ ಮಳೆ ತಾರೋ.
ಚೇರ್ ಕೊಡು ಅಂತ. ಸಿಕ್ತು ಬಲ.
ಕರಿಮೋಡವ ಮುಗಿಲೇ ಮುಗಿಲೇ. ಧರೆ ಉರಿದು ನೆಲ ಬಿರಿದು ಬದುಕೆ ಬರಡಾಗಿಹುದು. ಧರೆ ಉರಿದು ನೆಲ ಬಿರಿದು ಬದುಕೆ ಬರಡಾಗಿಹುದು. ಲೋಕವ ತಣಿಸಯ್ಯ ಮುಗಿಲೇ. ಲೋಕವ ತಣಿಸಯ್ಯ ಮುಗಿಲೇ. ಮುಗಿಲೇ ಮುಗಿಲೇ ಮುಗಿಲೇ.
ಸೈಡ್ ಬನ್ನಿ, ಸೈಡ್.
ಚರಾಚರ ಜೀವರಾಶಿ ಬಡವಿವೆ. ಚರಾಚರ ಜೀವರಾಶಿ ಬಡವಿವೆ. ಜೀವ ಉಳಿಸಯ್ಯ ಮುಗಿಲೇ. ಜೀವ ಉಳಿಸಯ್ಯ ಮುಗಿಲೇ. ಮುಗಿಲೇ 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 ಮುಗಿಲೇ.
ಒತ್ತರೆಯಿಂದ ಬಾವಿ ತಳನ ಕೆರೆದು ಕೆರೆದು ಸಾಕಾಗೋಯ್ತು. ಎಷ್ಟ್ ಕೆರೆದ್ರು ಒಂದನಿ ನೀರಿಲ್ಲ, ಬರೀ ಕೆಸ್ರೆ. ಹಿಂಗಾದ್ರೆ ನಮ್ ಗತಿ ಹೆಂಗೆ ನಿಂಗವ್ವ? ಏನ್ ಹೇಳವ್ವ, ಈ ಚಳಿಗಾಲದಾಗ ಎಲ್ಲ ವಿಚಿತ್ರ. ಕಾಲ್ ಕಾಲಕ್ಕೆ ಮಳೆಯಾಗಲ್ಲ. ಯಾವಾಗೋ ಒಮ್ಮೆ ಗೋ ಅಂತ ಮಳೆ ಸುರಿದ್ರೆ ಊರ್ಗೂರೇ ಕೊಚ್ಕೊಂಡು ಹೋಗೋ ಹಾಗ್ ಸುರಿಯುತ್ತೆ. ಹೋದ್ರೆ ಹೋಗೇ ಬಿಡುತ್ತೆ. ಬೇಸಿಗೆಯಲ್ಲಂತೂ ಬಿಸಿಲಿನ ಝಳಕ್ಕೆ ಬದುಕೋಕೆ ಸಾಧ್ಯವಿಲ್ಲ, ಅಂತ ರಣ ಬಿಸಿಲು. ನಾನ್ ಚಿಕ್ಕವಳಿದ್ದಾಗ ಹೀಗಿರ್ಲಿಲ್ಲ. ಮುಂಗಾರು ಶುರುವಾಯ್ತಂದ್ರೆ ಗೋ ಅಂತ ಮಳೆ ಸುರಿಯುತ್ತೆ. ಕೆರೆ ಕಟ್ಟೆ ಹಳ್ಳ ಕೊಳ್ಳ ಎಲ್ಲ ತುಂಬಿ ತುಳುಕವು. ಒಂದ್ಸಲ ಕೆರೆ ತುಂಬಿದ್ರೆ ಸಾಕು, ಮುಂದಿನ ಮಳೆಗಾಲದವರೆಗೂ ಆಗೋದು. ಆ ತಡಿ ತೋಡಿದ್ರೆ ಸಾಕು, ಕೈಗೆ ನೀರ್ ಸಿಗೋದು. ಈಗ ತೊಂಬತ್ತಡಿ ತೋಡಿದ್ರು ಸಹ ಒಂದನಿ ನೀರಿಲ್ಲ. ಇಡೀ ಊರ್ಗೆ ನೀರ್ ಕೊಡ್ತಿದ್ದಂತ ಬಂಗಾರದಂತ ಕೆರೆ ಇತ್ತು. ಫ್ಯಾಕ್ಟ್ರಿ ಕಟ್ತೀವಿ, ಊರ್ ಉದ್ಧಾರ ಮಾಡ್ತೀವಿ ಅಂತ ಕೆರೆ ಬಡಲಿಗೆ ಮಣ್ಣು ತುಂಬಿ ನಮ್ ಹೊಟ್ಟೆ ಮೇಲೆ ಕೈ ಚಪ್ಪಲಿ ಬಿಟ್ರು. ಈಗ ಕುಡಿಯೋಕ್ ಸಹ ಒಂದನಿ ನೀರಿಲ್ಲ. ಹಿಂಗೆ ಆದ್ರೆ ನಮ್ ಗತಿ ಹೆಂಗೆ ಶಿವನೇ?
ಈ ಗಂಡಸ್ರಿಗಂತೂ ಯಾವ ಯೋಚನೆ ಇಲ್ಲ, ಎಲ್ಲದಕ್ಕೂ ನಾವೇ ಬಡ್ದಾಡ್ಬೇಕು. ನೀರಿಲ್ಲ ಅಂದ್ರೆ ಬದುಕಕ್ಕಾಗತ್ತಾ?
ಹಿಂಗಾದ್ರೆ ನಮ್ ಗತಿ ಹೆಂಗೆ ನಿಂಗವ್ವ? ದಿನ ನೀರು ನೀರು ಅಂತ ಜಗಳ ಜಿಕ್ಕಲ್ಲ, ಈಗ ಜೊತೆ ಆಡ್ತೀಯ?
ಇನ್ನ ಜೊತೆ ನೀನ್ ನಿನ್ ಜೊತೆನೆ ಆಡ್ತೀನಿ ತಕೋ. ಈ ನಿಂಗವನ್ ಜೊತೆ ಜಗಳ ಆಡಿದ್ರೆ ನಿಂಗ್ ನೀರ್ ಸಿಗುತ್ತಾ? ಬೇಗಂ ಕೆರೆ ಬಾವಿಲಿ ನೀರದು. ಆ ಹೆಂಗಸ್ರ ಜೊತೆ ಜಗಳ ಆಡಿದ್ರೆ ನೀರ್ ಸಿಕ್ಕುದ್ರು ಸಿಗ್ಬೋದು. ಅಯ್ಯೋ, ಬೇಗ ಕೆರೆ ನಮ್ಗ್ ನೀರ್ ಕೊಟ್ಟಾರ? ಅದ್ಯಾ ಕೊಡಕ್ಕಿಲ್ಲ, ನೀರನ್ನರಪ್ಪನ್ ಮನೆ ಸ್ವಂತ.
ಅವರಪ್ಪಂದು ಅಲ್ಲ, ನಮ್ಮಪ್ಪಂದು ಅಲ್ಲ. ಆದ್ರೆ ತಲತಲಾಂತರದಿಂದ ಅವ್ರ ಬಾವಿನ ಬೇರೆಯವ್ರಿಗೆ ಮುಟ್ಟೋಕ್ ಕೊಟ್ಟಿಲ್ಲ. ಹಾಗಂತ ನಮ್ ಕೇಳೋ ಪರಿಸ್ಥಿತಿ ಬಂದಿರ್ಲಿಲ್ಲ.
ಆದ್ರೆ ಈಗ ಇಡೀ ಜಗತ್ತಿಗೆ ನೀರಿನ ಬವಣೆ ಬಂದಿದೆ. ಬದುಕ್ಬೇಕಾದ್ರೆ ಹೋಗ್ ಕೇಳ್ಬೇಕು, ಕೊಡೋದು ಬಿಡೋದು ಆಮೇಲೆ. ಕೇಳೋಣ ನಡೀರಿ.
ಸರಿ, ಹಾಗಾದ್ರೆ ಕೇಳೋಣ ನಡೀರಿ.
ಮುಗಿಲೇ ಮುಗಿಲೇ ಮುಗಿಲೇ.
ನಾಯಕ್ರೇ, ನಾಯಕ್ರೇ!
ಯಾರು? ಓ ಹೋ, ನಿಂಗೆ ಏನ್ ನಿಂಗೆ ಗುಂಪು ಕಟ್ಕೊಂಡ್ ಬಂದಿದ್ಯಾ? ಏನ್ ವಿಷಯ?
ನಮ್ ಕುಡಿಯೋ ನೀರಿನ ಬಾವಿ ಬತ್ತೋಗದೆ ನಾಯಕ್ರೆ. ಒಂದನಿ ನೀರ್ಗೂ ಒದ್ದಾಡ್ತಾ ಇದೀವಿ, ಸ್ವಲ್ಪ ನೀರ್ ಕೊಟ್ಟಿದ್ರೆ ಚೆನ್ನಾಗಿರೋದು.
ಕೇಳಿದ್ರ ಅಮ್ಮನವ್ರೆ, ಕೆಳಗನ್ ಕೆರೆಯವರು ನಮ್ ಬಾವಿ ನೀರ್ ಕೇಳುವಂಗಾದ್ರು.
ಶಾರದಮ್ಮನವ್ರೆ, ಇದೊಂದು ಉಪಕಾರ ಮಾಡಿ ಪುಣ್ಯ ಕಟ್ಕೊಳ್ಳಿ ನೀವು.
ಅದೇಂಗ್ ಕೊಡಕ್ಕಾಯ್ತದೆ ನಿಂಗೆ? ಇದು ಮೇಗ್ಲುಕೆರೆ ಬಾವಿ ಅಂತ ನಿಂಗೆ ಗೊತ್ತು ತಾನೆ? ನೀವು ಈ ಬಾವಿ ನೀರ್ ಮುಟ್ಟೋ ಹಾಗಿಲ್ಲ. ನೀವು ಈ ಬಾವಿಲಿ ನೀರ್ ಸೇರ್ಕೊಂಡ್ರೆ ನಮ್ ಬಾವಿ ಮೈಲ್ಗೆ ಆಯ್ತದೆ.
ಅದೇನಂತ ಮಾತಾಡ್ತೀರಾ ಮೊರೆ? ಎಲ್ಲಾ ಜನರ ಮೈಲಿಗೆ ಕಳಿಯೋ ಗಂಗಮ್ಮ ಪಾಪ ನಾಶಿನಿ ಅಲ್ವಾ? ಅವಳಿಗೆ ಯಾಕೆ ಮೈಲಿಗೆ ಆದದು?
ನೋಡ್ತಾ ಬಸ್ಯಾ, ಇವಳು ನಮ್ಗೆ ಉಪದೇಶ ಮಾಡಂಗಾದ್ಲು. ಇವ್ರನ್ನ ಹಿಂಗೆ ಬಿಟ್ರೆ ಇಡೀ ಊರೇ ನಮ್ದು ಅಂತಾರೆ. ಇವ್ರನ್ನ ಒತ್ತೋಡ್ಸು.
ಸರಿ ಅಮ್ಮನವ್ರೆ. ಏ ನಿಂಗೆ ಈ ನಿನ್ ಗುಂಪ್ನ ಕರ್ಕೊಂಡೋದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಹೆಂಗೋ ನಾವ್ ನೀರಿಲ್ದನೆ ಸಾಯ್ತಾ ಇದೀವಿ, ನೀವೇ ನಿಮ್ ಕೈಯಾರ ಸಾಯಿಸ್ಬಿಡಿ ನಮ್ಮನ್ನ.
ನೀನ್ ಸತ್ರ ನಿನಗ್ ನೀರ್ ಸಿಗಲ್ಲ. ನಾವು ಬರಿಗಾಲೆ ಹೋಗಲ್ಲ, ನೀರ್ ತಕೊಂಡೇ ಹೋಗ್ತೀವಿ. ಅದೇಂಗ್ ತಗೊಂಡ್ ಹೋಗ್ತೀರಾ? ನಾನು ನೋಡ್ತೀನಿ, ಒಂದ್ ಹೆಜ್ಜೆ ಮುಂದೆ ಇಡಿ.
ಲೋ ಬಸ್ಯ, ನಿಲ್ಸೋ, ನಾನು ದೂರದಿಂದ ನೋಡ್ತಾ ಬರ್ತಿದ್ದೀನಿ. ಅದ್ಯಾಕ್ ಅವ್ರ ಮೇಲೆ ರೇಗ್ತಾ ಇದ್ಯಾ? ಹೆಂಗಸರು ಅನ್ನೋ ಕನಿಷ್ಠ ಪಕ್ಷದ ಮರ್ಯಾದೆ ಬೇಡ ನಿನ್ಗೆ?
ಅಲ್ಲ ಬುದ್ಧಿ, ಇದು ಮೇಗ್ಲು ಕೆರೆ ಬಾವಿ, ನಮ್ ಬಾವಿ ನೀರ್ ಕೇಳ್ತಾರೆ, ನ್ಯಾಯವ? ನೀವೇ ಹೇಳಿ.
ಇದ್ರಲ್ಲೇನಿದೆ ತಪ್ಪು? ನೀರು ಎಲ್ಲರ ಹಕ್ಕು. ಅವ್ರ ಹಕ್ಕನ್ನ ಅವ್ರ್ ಪಡ್ಕೊಳ್ಳೋಕೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿಲ್ಲ.
ಶಿವಪ್ಪ ಅವ್ರೆ, ನೀವು ನಮ್ಮವರಾಗಿ ಅವ್ರ ಪರ ಮಾತಾಡೋದ್ ನ್ಯಾಯವಾ? ನಮ್ ಸಂಪ್ರದಾಯನ ಮುರಿಯಕ್ಕಾಗುತ್ತಾ?
ಹೌದು ಶಾರದಮ್ಮನವ್ರೆ.
ಮಹಿಳೆಯರು ಬೇಡ.